ನಮಸ್ತೆ, ನಾನಿವತ್ತು ಮಕರ ಜ್ಯೋತಿ ಕಾರ್ಯಕ್ರಮ ಏನು ಕೇರಳದ ಶಬರಿಮಲೆ ಟೆಂಪಲಲ್ಲಿ ಪೊನ್ನಂಬಲಮೇಡು ಅಂತ ಒಂದು ಬೆಟ್ಟದಲ್ಲಿ ಏನು ಜ್ಯೋತಿ ಕಾಣಿಸುತ್ತೆ, ಆ ದೃಶ್ಯಾವಳಿನ ನಮ್ಮ ಊರಿನಲ್ಲಿ ಒಂದು ಟೆಂಪಲ್ನಲ್ಲಿ ಲೈವ್ ಇಟ್ಟಿರ್ತಾರೆ. ಸೊ ಹೇಗಿತ್ತು ಆಚರಣೆ, ಏನೇನಾಯಿತು ಬನ್ನಿ ನೋಡೋಣ ಬನ್ನಿ.
ಇರ್ಬೋದು, ಪ್ರತಿಯೊಂದು ಮುಖವಾಡ ಇರ್ಬೋದು, ಮುಖವಾಡನೂ ಹಾಕ್ತಾರೆ.
ಶುರುವಿನಲ್ಲಿ ಅಲಂಕಾರ, ದೀಪಗಳನ್ನು ಎಲ್ಲ ಸಾಲಿನಲ್ಲಿ ಇಡುತ್ತಾರೆ.
ಲೈವ್ ಮೂಲಕ ಶಬರಿಮಲೆಯ ಪೊನ್ನಂಬಲಮೇಡು ಮಕರ ಜ್ಯೋತಿಯ ದರ್ಶನದ ಲೈವ್ ವಿಜುವಲ್.
ಕಾರ್ಯಕ್ರಮ ಆರು ಗಂಟೆಗೆ ಶುರು ಆಯಿತು. ಏಳು ಏಳು ಹದಿನೈದರಷ್ಟೊತ್ತಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಶುರುವಿನಲ್ಲಿ ತತ್ವಮಸಿ ಅಯ್ಯಪ್ಪ ಸ್ವಾಮಿ ಅವರ ದರ್ಶನ ನೋಡ್ಬೋದು. ಅಯ್ಯಪ್ಪ ಸ್ವಾಮಿಯವರು ಹೇಗೆ ಅಲಂಕೃತರಾಗಿ ಹದಿನೆಂಟು ಮೆಟ್ಟಿಲುಗಳಲ್ಲಿ ದೀಪದ ಸಾಲುಗಳನ್ನು ಇಟ್ಟು ತಮ್ಮ ದಿವ್ಯ ದರ್ಶನವನ್ನು ಭಕ್ತರಿಗೆ ನೀಡುತ್ತಿದ್ದಾರೆ ಎಂದು. ಇದಾದ ನಂತರ
ಪರಿಗೆಗಳು
ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ತಣ್ಣನೆ ನೀರಿನಲ್ಲಿ ಬೆಳಗ್ಗೆ ಸ್ನಾನ ಮಾಡಿ, ಆದ ನಂತರ ಸ್ವಾಮಿಯವರಿಗೆ ಭಜನೆ, ಅದಾದ ನಂತರ ಮಹಾಮಂಗಳಾರತಿಯನ್ನು ಮಾಡುವ ಸಂದರ್ಭದಲ್ಲಿ ಮಣಿಕಂಠನ ಒಂದು ನಾಮಜಪವನ್ನು ಮಾಡಿ ಅದಾದ ನಂತರ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಪೂಜೆಯಾದ ನಂತರ ಭಕ್ತಾದಿಗಳ ಮೂಲಕ ಈ ಎಲ್ಲ ದೀಪದ ಏನು ಸ್ಟ್ಯಾಂಡ್ಗಳಿದೆ ಇದೆಲ್ಲದಕ್ಕೂ ದೀಪ ಹಚ್ಚುತ್ತಾರೆ. ಅದು ಮುಂದಿನ ದೃಶ್ಯದಲ್ಲಿ ನೋಡಬಹುದು.
രക്ഷകന്മാരെ ധന്യമായി സംഗമിക്കുന്ന പമ്പാ സരസ്. ഈ വർഷത്തെ തിരക്കെടുത്ത് നോക്കിയാലും ഭക്തരെ ഇതൊന്നും ബാധിക്കുന്നില്ല. ഇതൊക്കെ ബാഹ്യമായ ആ, ചില നടപടികൾ.
ದೀಪ ಹಚ್ಚಲು ನನಗೂ ಒಂದು ಅವಕಾಶ ಸಿಕ್ಕಿತು.
ഇന്ന് ചെന്നാൽ നാളെ
ನೋಡಬಹುದು ಈಗ ದೀಪಗಳ ಸಾಲು. ಆ ದೀಪಗಳ ಸಾಲಿನ ಮಧ್ಯದಲ್ಲಿಯೇ ಅಯ್ಯಪ್ಪ ಸ್ವಾಮಿಯವರ ದಿವ್ಯ ದರ್ಶನ.
മലയിലെ പതിനെട്ടാം പടിക്ക് ഇരുവശവും വടക്കു ഭാഗത്തായിട്ട്
ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮಕರ ಜ್ಯೋತಿ ಕಾಣಿಸುವುದನ್ನು ಅರಿತು ಎಲ್ಲ ಭಕ್ತಾದಿಗಳು ಸಾಲಿನಲ್ಲಿ ಕೂತು ಟಿವಿ ಮಾಧ್ಯಮದಲ್ಲಿ ನೇರ ಪ್ರಸಾರವನ್ನು ವೀಕ್ಷಿಸುತ್ತಿದ್ದಾರೆ. ಭಕ್ತರಲ್ಲಿ ಏನೋ ಒಂದು ಸಡಗರ. ವರ್ಷದಲ್ಲಿ ಒಂದು ಬಾರಿ ಕಾಣುವ ಈ ಮಕರ ಜ್ಯೋತಿಯನ್ನು ನೋಡುವ ಸೌಭಾಗ್ಯವನ್ನು ಭಕ್ತರು ಪಡೆದ ನಂತರ ಸ್ವಾಮಿಗೆ ಮಂಗಳಾರತಿಯನ್ನು ಮಾಡಲಾಯಿತು. ಈ ಮಂಗಳಾರತಿಯ ಸಮಯದಲ್ಲಿ ಭಕ್ತರ ಭಕ್ತಿಭಾವದೊಂದಿಗೆ ಅಯ್ಯಪ್ಪ ಸ್ವಾಮಿಯ ನಾಮಕೀರ್ತನೆ ಶುರುವಾಗಿತ್ತು.
ಮಹಾಮಂಗಳಾರತಿಯ ನಂತರ ಅನ್ನದಾನ ಪ್ರಭುಗಳ ಸಾನ್ನಿಧ್ಯದಲ್ಲಿ ಪ್ರಸಾದ ಕೊಡಲಾಯಿತು. ಈ ಸಂತಸದ ಸಂದರ್ಭದ ನಂತರ ಪಟಾಕಿಯನ್ನು ಸಿಡಿಸಲಾಯಿತು. ಹೀಗೆ ನಮ್ಮ ಈ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಧನ್ಯವಾದಗಳು.
ಚೆನ್ನಾಗಿದ್ದಾರಾ?